ಹುಕ್ಕೇರಿ ತಾಲೂಕಿನ ಗುಡಸ್ ಹುಲ್ಲೊಳ್ಳಿ ಕೊಟಬಾಗಿ ಸುಲ್ತಾನ್ಪುರ ಯರನಾಳ ಹಾಗೂ ಬಡಕುಂದ್ರಿ ಗ್ರಾಮಗಳಲ್ಲಿ ಹಮ್ಮಿಕೊಂಡಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮತಯಾಚಿಸಿ ಮಾತನಾಡಿದರು ಸಿಎಂ ಸಿದ್ದರಾಮಯ್ಯನವರ ಹಿಂದಿನ ಅವಧಿಯಲ್ಲಿ ಕುಮಾರಸ್ವಾಮಿ ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ರೈತರ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಿದ್ದೇವೆ ಡಾಕ್ಟರ್ ಮನಮೋಹನ್ ಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೈತ ರ ಸಾಲವನ್ನ ಮನ್ನಾ ಮಾಡಿದ್ದೇವೆ ಆದ್ದರಿಂದ ಸದಾ ನಿಮ್ಮ ಪ್ರಗತಿಯನ್ನ ಬಯಸುವ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕೆಂದು ತಿಳಿಸಿದರು ಇನ್ನು ಸುಲ್ತಾನಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಸುರೇಶ್ ತಳವಾರ್ ಇವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಸುಲ್ತಾನಪುರ ಗ್ರಾಮದ ಜನರು ನಮ್ಮೂರಿನ ಕೆಲವು ಅಭಿವೃದ್ಧಿ ಕೆಲಸಗಳಾಗಬೇಕೆಂದು ಮನವಿ ಮಾಡಿದರು ಸ್ಥಳದಲ್ಲೇ ಮನವಿಗೆ ಸ್ಪಂದಿಸಿದ ಸಚಿವ ಸತೀಶ್ ಜಾರಕಿಹೊಳಿ ಚುನಾವಣೆ ಮುಗಿದ ಬಳಿಕ ನಿಮ್ಮ ಎಲ್ಲ ಬೇಡಿಕೆಗಳನ್ನ ಹಂತ ಹಂತವಾಗಿ ಈಡೇರಿಸುತ್ತೇನೆ ಎಂದು ಭರವಸೆ ನೀಡಿದರು ಜನಕ್ಕೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವುದೇ ನಮ್ಮ ಮೊದಲ ಆದ್ಯತೆ ಹುಕ್ಕೇರಿ ಕ್ಷೇತ್ರಕ್ಕೆ ನಮ್ಮ ಇಲಾಖೆಯಿಂದ ಈ ಬಾರಿ ಐದು ಶಾಲೆಗಳನ್ನ ನೀಡಿದ್ದೇನೆ ಗುಣಮಟ್ಟದ ರಸ್ತೆಗಳನ್ನ ನಿರ್ಮಿಸಿದ್ದೇವೆ ಇನ್ನು ನೀರಾವರಿ ಸೌಲಭ್ಯ ಕಲ್ಪಿಸಲು ಕಳೆದ ಎರಡು ತಿಂಗಳಿಂದ ಶ್ರಮಿಸುತ್ತಿದ್ದೇನೆ ಚುನಾವಣೆಗೆ ನಿಲ್ಲಬೇಕೆಂದು ಕನಸು ಮನಸ್ಸಿನಲ್ಲಿಯೂ ಇರಲಿಲ್ಲ ಆದರೆ ಹೈಕಮಾಂಡ್ ರಾಜ್ಯದ ನಾಯಕರು ಜಿಲ್ಲೆಯ ಎಲ್ಲಾ ನಾಯಕರು ಮನವಿ ಒತ್ತಾಯದ ಮೇರೆಗೆ ಪ್ರಿಯಾಂಕಾ ಅವರನ್ನ ಚುನಾವಣಾ ಕಣಕ್ಕೆ ಇಳಿಸಿದ್ದು ಪ್ರಿಯಾಂಕಾ ಅವರನ್ನ ಗೆಲ್ಲಿಸಲು ನೀವೆಲ್ಲ ಶ್ರಮಿಸಬೇಕೆಂದು ಹೇಳಿದರು ನಂತರ ದಲಿತ ಮುಖಂಡರಾದ ಶ್ರೀ ಸುರೇಶ್ ತಳವಾರ್ ಹಾಗೂ ದಲಿತ ಮುಖಂಡ ಮುಖಂಡರ ಸಹಭಾಗಿತ್ವದಲ್ಲಿ ನಡೆದ ಕಾಂಗ್ರೆಸ್ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಪ್ರಚಾರಕ್ಕಾಗಿ ಎಲ್ಲರೂ ಮನೆ ಮನೆಗಳಿಗೆ ತೆರಳಿ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕೆಲಸಗಳನ್ನ ತಿಳಿ ಹೇಳಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಸಭೆಯಲ್ಲಿ ಮಾತನಾಡಿ ಮನವಿ ಮಾಡಿಕೊಂಡರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಎಲ್ಲ ಮುಖಂಡರು ಮಹಿಳೆಯರು ಯುವಕರು ಹಾಗೂ ದಲಿತ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ರಾಘವೇಂದ್ರ ಮುಮ್ಮಡವರ್ ಹಲೋ ಹುಕ್ಕೇರಿ ನ್ಯೂಸ್ ಹುಕ್ಕೇರಿ ಒ째 ಅವರು ಸಭೆಯಲ್ಲಿ ಈ ಪೂಜ್ಯ ಸ್ವಾಮೀಜಿ ಅವರು ಅವರು ಎಲ್ಲ ಮಾತು ಪ್ರಭು ಅವರು ಭಾಗವಹಿಸಿದ್ದಾರೆ ಸೋ ಇಲ್ಲಿ ಸೇರಿದವರು ನಿಮ್ಮ ಜವಾಬ್ದಾರಿ ಅಂದ್ರೆ ಇಲ್ಲಿ ಕರ್ನಾಟಕ ದೇಶಕಣ್ಣವರು ಅಷ್ಟೇ ಚಿಕ್ಕಿ ಕಣವರು ಅಕಣ್ಣಾ ಜವಾಬ್ದೆ ನಾನು ಯಾಕೆ ಹೇಳ್ ಸುಮ್ಮภาษತಿರ ಅಂತ ಹೇಳಿದೆ ನಾವು ಹೇಳಿದ್ರೆ ನಾವು ಚುನಾವಣೆಯಲ್ಲಿ ನಾವು ರಾಜ್ಯದಲ್ಲಿ ಹತ್ತು ಗೀಡ್ ಆಗ್ತಾವ್ ಟಾಪ್ ಟೆನ್ ಆಗಿ ಬಾ ಹೇಳ್ತೀವಿ ಅವಾಗ ಎಂ ಕಂಡ್ ಮಾಡಿ ಚುನಾವಣೆ ಬಂದಿವಿ ಆ ರೀತಿ ಮಾಡಿರೋ ತಿರುಗಿ ಕರ್ನಾಟಕ ಮಾಡಿದೆ ಇದು ಬಹಳ ಅವಕಾಶ ಇದೆ ಎಷ್ಟು ಮತ ಇಂದ ಗೆಲ್ಲಕ್ಕೆ ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ ಇದೆ ಕಳೆದ ಮೂವತ್ತು ವರ್ಷದಿಂದ ನಾವು ಮಾಡುವಂತ ಅಭಿವೃದ್ಧಿ ಕಳಿಸಿದೆ ಪಕ್ಷಾತೀತವಾಗಿ ನಾವು ಕೆಲಸ ಮಾಡಿದ್ರು ಯಾವುದೇ ಪಕ್ಷದವ್ರು ಕೂಡ ನಾವು ನೋಡದೆ ಕೆಲಸ ಮಾಡಿದೀವಿ ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ಒಂದು ಪಕ್ಷ ಆಗಿದೆ ಅದಕ್ಕಾಗಿ ನೀವು ಹೆಚ್ಚು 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 ಸಂಖ್ಯೆಯಲ್ಲಿ ನೀವು ಮತಗಳನ್ನ ನೀಡುವ ಮೂಲಕ ಇದು ಚಿಕ್ಕೋಡಿ ದೇಶದಲ್ಲಿ ಒಂದು ಪ್ರಮಾಣ ಸೆಳೆಯುವಂತ ಚುನಾವಣೆ ಆಗ್ಬೇಕು ಆಗ್ಬೇಕಾದ್ರೆ ನೀವು ಪ್ರತಿ ಒಂದು ಹೇಳುವಿಕೆ ಮನೆ ಮನೆಗೆ ಹೋಗ್ಬೇಕು ಇದು ಸಿದ್ದರಾಮಯ್ಯ ಕೊಟ್ಟಂತ ಗ್ಯಾರಂಟಿ ಕೇವಲ ಒಂದೇ ಜಾತಿ ಕೊಟ್ಟದಲ್ಲ ಎಷ್ಟು ಜಾತಿ ಇದೆ ರಾಜ್ಯದಲ್ಲಿ ಎಲ್ಲಾ ಜಾತಿಯ ಲಾಭ ಪಡೆಯದ ಹೀಗಾಗಿ ಏನೇ ಮಾಡಿದ್ರು ಕೂಡ ರೈತರಿಗಿರಬಹುದು ಕಾರ್ಮಿಕರಿರ್ಬೋದು ಇರಬಹುದು ದಲಿತರಿಗೆ ಇರಬಹುದು ಕಾಂಗ್ರೆಸ್ ಪಕ್ಷ ಮಾತ್ರ ಇತಿಹಾಸದಲ್ಲಿ ಇದೆ ಇವತ್ತು ಹೇಳ್ತಾ ಇರೋದು ಇತಿಹಾಸದಲ್ಲಿ ಈ ದೇಶ ಕಟ್ಟುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡಿದೆ ಈ ರಾಜ್ಯವನ್ನು ಕಟ್ಟುವಂತ ಕೆಲಸ ಈ ಕಾಂಗ್ರೆಸ್ ಪಕ್ಷ ಮಾಡಿದ ದೇವರ ಕಾಲ ಹಿಡುದು ಇಲ್ಲಿವರೆಗೆ ಬಹಳ ಬಹಳಷ್ಟು ಬಡವರನ್ನ ಜೈಲಿಕೊಳ್ತಕ್ಕೆ ಕಾಂಗ್ರೆಸ್ ಪಕ್ಷ ಮಾಡಿದೆ ಇಲ್ಲಿ ಎರಡು ಒಂದು ಹೆಚ್ಚು ಮತ ಒಂದು ಕಡಿಮೆ ವಯಸ್ಸಿನ ಕ್ರಿಯಾಂತ ಏ ಮಾತಾಡೋಣ ಯಾರು ಹೆಚ್ಚು ಅಂತದಿಂದ ಇನ್ನೊಂದು ಕಡಿಮೆ ವಯಸ್ಸಿನ ಸಂಸದರ ಹೆಗ್ಗಡೆ ಕೇರ್ ಪಾತ್ರ ಆಗ್ತದ ಅದ್ರ ಮಾಡುವಂತ ಶಕ್ತಿ ನಿಮ್ಮಲ್ಲಿ ತಾವು ಮಾಡ್ತಾ ಇದ್ದೀವಿ ಹತ್ತು ವರ್ಷಗಳಲ್ಲಿ ದೇಶವನ್ನ ಬಿಜೆಪಿ ಅವ್ರು ಯಾವ ಕಡೆ ಒಯ್ತಿದ್ದಾರೆ ನೋಡಿದ ಅವ್ರ ಭಾಷೆನ ಕೇಳಿ ನೀರಾವರಿ ಯೋಜನೆ ಇಲ್ಲ ಶಾಲೆ ಇಲ್ಲ ಆಸ್ಪತ್ರೆ ಇಲ್ಲ ರಸ್ತೆ ಬಗ್ಗೆ ಅವ್ರ ಹೇಳಿಕೆ ಇಲ್ಲ ಅವ್ರೆಲ್ಲ ಇವ್ರು ಕೇಳಿ ಅವ್ರ ಭಾಷೆ ನಮ್ಗೆ ಬೇಕಾಗಿರೋದು ಅಭಿವೃದ್ಧಿ ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶಗಳು ಶಾಂತಿ ಬೇಕು ಅದನ್ನ ಅಲ್ಲ ಅವರು ಅವ್ರ ಭಾಷೆ ತೆಗೆದು ಕೇಳಿ ಅವ್ರು ಎಂದ್ರು ಕೂಡ ಒಂದು ನಿಖುರಿ ನೀರ ಬಗ್ಗೆ ಮಾತಾಡೋಲ್ಲ ನೀರಾವರಿ ಬಗ್ಗೆ ಮಾತಾಡೋಲ್ಲ ಅವರ ಏನಿದ್ರು ದೇಶದ ರಾಜಕಾರಣ ಈಗ ನೋಡಿ ಒಂದಾಗಿದೆ ಘಟನೆ ಹುಬ್ಳಿಯಲ್ಲಿ ಘಟನೆ ಆಗಿದ್ದ ಅದು ಒಂದು ಅವ್ರ ಇಪ್ಪತ್ತೆರಡು ಸಮಸ್ಯೆಗಳು ರಾಜ್ಯಕ್ಕೆ ದೇಶಕ್ಕೆ ಇಷ್ಟವಾದ ಇಂತರ ಸಾಕ ನೀರ್ ಇಲ್ಲ ಅಂತ ಇಲ್ಲೆಲ್ಲ ಈಗ ಸಮಸ್ಯೆ ಹಿಡಿದಿದೆ ನೀರಿನ ಬಗ್ಗೆ ಗಮನ ಇಲ್ಲ ಹೋಗಿ ಇಂತ ಯಾರೋ ಒಂದು ವಿಶೇಷ ಸಾಕಲ್ಲ ಬೀದಿಗೆ ಆರ್ಯ ಇರೋದು ಎಲ್ಲಿ ಪ್ರತಿಭಟನೆ ಇಲ್ಲಿ ಪ್ರತಿಭಟನೆ ಸೊ ಅಂತ ಸರ್ಕಾರ ಬೇಕಾ ಬೇಕಾರೆ ರಕ್ಷಣೆ ಮಾಡ ಸರ್ಕಾರ ಬೇಕು ಇವತ್ತು ಬಹಳ ಮುಖ್ಯವಾಗಿದೆ ಅದಕ್ಕಾಗಿ ತರಲ್ಲ ಪ್ರಜ್ಞಾ ಮತ್ತಾರಿದ್ದೀರಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಎಪ್ಪತ್ತು ವರ್ಷಗಳಿಂದ ಈ ದೇಶವನ್ನ ಕಟ್ಟುವಂತ ಕೆಲಸ ಈ ಪಕ್ಷ ಮಾಡಿದೆ ರಾಜ್ಯವನ್ನ ಕಟ್ಟುವಂತ ಕೆಲಸ ಈ ಪಕ್ಷ ಮಾಡಿದೆ ಪ್ರಿಯಾಂಕಾ ನಿಮ್ ಸೇವೆ ಮಾಡಲಿಕ್ಕೆ ಸಮರ್ಥ ಇದ್ದಾರ ಅವ್ರಿಂದ ಈ ಭಾಗದ ಸಮಸ್ಯೆಗಳಿಗೆ ನೀರಾವರಿ ಇರಬಹುದು ರಸ್ತೆಗಳು ಇರಬಹುದು ಸರ್ಕಾರಿ ಶಾಲೆಗಳ ಸ್ವಾಮಿ ಮಾಡುವಂತ ಮತ್ತೊಂದು ಆರಂಭ ಮಾಡಿ ನಮ್ಮ ಪಕ್ಷ ಕೂಡ ಮಾಡ್ ಮಾತನ್ನ ಹೇಳುತ್ತ ಅದಕ್ಕಿಂತ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಭಾವಿಸಿ ಅತಿ ಹೆಚ್ಚಿನ ಹೆಚ್ಚು ನಮ್ಗೆ ಮತಗಳನ್ನ ಮೂಲಕ ಹೆಚ್ಚು ಅಂತ ಕೆಲಸ್ರೆ ಅದೊಂದು ದಾಖಲೆ ಆಗ್ತದೆ ಈ ಸಂದರ್ಭ ಹೇಳುತ್ತಾ ಅವಳ ಗುರುತು ಹೊಸ ಇದೆ ಗೊತ್ತಿರೋ ವಿಚಾರ ಹೊಸಕ್ಕೆ ತಾವು ಅಮೂಲ್ಯ ಮತಗಳನ್ನು ಕೊಡಬೇಕಂತ ಹೇಳಿ ನಮಸ್ಕಾರ ತಂದೆ ತಾಯಿಯ ಅಕ್ಕ ತಂಗಿಯರೇ ಸಹೋದರ ಸಹೋದರಿಯರಿಗೆ ಇವತ್ತಿನ ದಿನ ಸುಲ್ತಾನ್ಪುರ್ ಗ್ರಾಮಕ್ಕೆ ಆಗಮಿಸಿದ್ದಾರೆ ನಾವೆಲ್ಲರೂ ಅವರನ್ನು ಬಹಳ ಸಂತೋಷದಿಂದ ಸಡಗರದಿಂದ ಸುಲ್ತಾನ್ಪುರ್ ಗ್ರಾಮಕ್ಕೆ ಅವರನ್ನು ಸ್ವಾಗತಿಸಿದ್ದೇವೆ ಸತೀಶನವರ ಸತೀಶನವ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಅವರು ಮಾಡಿದಂತ ಕಾರ್ಯಗಳು ಹಾಗೂ ಜಿಲ್ಲೆಗೆ ಅವರ ಅವರು ಕೊಟ್ಟಂತ ಕೊಡುಗೆ ಇವು ಇವಾಗ ನಾವು ಮೂಡಿಸಬೇಕಾಗುತ್ತದೆ ಈಗ ಚಿಕ್ಕೋಳಿ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿದ್ದಾರೆ ಅವರನ್ನ ನಾವು ಎಲ್ಲರೂ ಒಮ್ಮನಸ್ಸಿನಿಂದ ಕೂಡಿಕೊಂಡು ಅವರನ್ನು ಬಹುಮತದಿಂದ ಆರಿಸಿ ತರುವುದು ನಮ್ಮೆಲ್ಲರ ಕೆಲಸವಾಗಿದೆ ಯಾಕೆಂದ್ರ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಒಳ್ಳೆ ಫೀಲ್ಗಳನ್ನ ಹೊರ ಜನರಿಗೆ ವರ್ಗದವರಿಗೆ ಅಲ್ಪಸಂಖ್ಯಾತರಿಗೆ ಇವರು ವರ್ಗದವರಿಗೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಕೊಟ್ಟಿದವಲ್ಲ ಆ ಕಾರ್ಯಕ್ರಮಗಳೆಲ್ಲ ನಾವು ತಿಳ್ಕೊಳ್ಬೇಕಾಗ್ತವೆ ಈಗ ಇಲ್ಲಿ ಬಹಳಷ್ಟು ಜನ ಹೆಣ್ಮಕ್ಕಳ ಸೇರಿದಿರಿ ಹೆಣ್ಮಕ್ಕಳಿಗೆ ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ತದಿಲ್ಲ ನೀವ್ ಎರಡ್ ಸಾವಿರ ರೂಪಾಯಿ ಬಂದಂತ ಸಮೀಪ ಆಗ್ಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷ ಹತ್ತು ಗೊತ್ತಾಯ್ತು ಬರೀಬೇಕಂದ್ರ ನಾವೆಲ್ಲರೂ ಹತ್ತದ ಗೊತ್ತಿಗೆ ಓಟ್ ಹಾಕಬೇಕು ಪ್ರತಿಯೊಬ್ಬರಿಗೂ ಎರಡ್ ಎರಡ್ ಸಾವಿರ ರೂಪಾಯಿ ಅಂದ್ರ ಹೆಣ್ಮಕ್ಳಿಗೆ ಎಲ್ಲರಿಗೂ ಬಸ್ ಫ್ರೀ ನೀವೆಲ್ಲ ಪ್ರಚಾರ್ಜ್ ಕೊಟ್ಟು ಹೋಗ್ಬೇಕಾಗ್ತಿತ್ತು ಆದ್ರೀಗ ಎಲ್ಲಾ ಹೆಣ್ಮಕ್ಳಿಗೂ ಬಸ್ ಚಾರ್ಜ್ ಫ್ರೀ ಆಗಿದೆ ಇಂತ ಬಹಳಷ್ಟು ಕಾರ್ಯಕ್ರಮಗಳು ಹಳವರಿಗೆ ಅದು ಉಪವಾದಂತ ಕಾರ್ಯಕ್ರಮಗಳು ಕೂಡ ಆ ಕಾರ್ಯಕ್ರಮಗಳೆಲ್ಲವೂ ಮುಂದುವರಿಬೇಕು ಮತ್ತೆ ನಾವೆಲ್ಲರೂ ಮತ್ತ ಆರ್ಥಿಕವಾಗಿ ಹೋಗು ಸಮಾಜದಲ್ಲಿ ಮುಖ್ಯವಾಗಿ ಬರಬೇಕು ಅಂದ್ರೆ ನಾವೆಲ್ಲರೂ ಸಹಿತ ಕಾಂಗ್ರೆಸ್ ಪಕ್ಷವನ್ನ ಅಳವಡಿಸಬೇಕಂತ ಬಹಳಷ್ಟು ಬಹಳಷ್ಟು ಜನ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಅಂದ್ರ ವಿಮೋದವ್ರದ್ದು ಅಲ್ಪಸಂಖ್ಯಾತರನ್ನು ತಿಳಿತು ಅಂತ ಆದ್ರೆ ಕಾಂಗ್ರೆಸ್ ಪಕ್ಷ ಯಾವಾಗ ಹುಟ್ಟಿಕ್ಲಾ ಎಲ್ಲ ಪ್ರತಿಯೊಂದು ಸ್ಕೀಮ್ ಕಾಂಗ್ರೆಸ್ ಪಕ್ಷ ತಂದಿದೆ ಈಗ ಹತ್ತು ವರ್ಷ ಮೋದಿ ಅವರು ಬಂದ ಮೋದಿ ಅವರು ಬಂದಂತ ನಾ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಾವರಿ ಮಾಡಿದವರು ಕಾಂಗ್ರೆಸ್ನ ಪ್ರತಿಯೊಂದು ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದಿಂದ ಆಗಿದಾವ ಅದಕ್ಕೆ ನಾವೆಲ್ಲರೂ ಒಮ್ಮತದಿಂದ ಕಾಂಗ್ರೆಸ್ ಪಕ್ಷವನ್ನು ಗಮನಿಸಬೇಕಾಗ್ತದೆ ಪ್ರತಿ ಜನ ಅವರು ಯಾವುದೋ ಆಡಂಬರ ಇಲ್ಲದ ವ್ಯಕ್ತಿ ಮಾತಾಡೋರಲ್ಲ ಹೆಚ್ಚಿಗೆ ಅವರನ್ನ ನಾವು ಗುರುತಾ ಇಡಬೇಕಂದ್ರೆ ಕೆಲ್ಸದ ಮುಖಾಂತರ ಗುರುತಾ ಇಡಬೇಕಾಗ್ತದೆ ಯಾಕಂತಂದ್ರ ಅವರು ಬಹಳಷ್ಟು ಜನ ಸಮಾವೇಶದ ಭಾಷಣ ಮಾಡಿ ಏನೇನೋ ಏನೇನೋ ಎಲ್ಲ ಅವ್ರ ಬಗ್ಗೆ ಮಾತಾಡ್ತಾರ ಆದ್ರ ಯಾರು ವ್ಯಕ್ತಿತ್ವ ಹೆಂಗ ಕೆಲವರು ಜನ ತಿಳ್ಕೊಂಡ ಮಣ್ಣಿನ ವಿಧಾನಸಭಾ ಚುನಾವಣೆ ಒಳಗ ಅವ್ರ ಮನ ಏನ್ಪಾ ಅನ್ನೋದ ಬಹಳಷ್ಟು ಜನ ಹೇಳು ಅಂಕಲ್ವಾಡಿ ಕಾನ್ಸ್ಟಿಟ್ಯೂನ್ಸಿ ಒಳಗ ಪ್ರತಿ ಜನ ಜಾರಿಕೊಳ್ಳಿ ಆಗ್ತಾವೆ ಹಂಗಾಗ್ತಾವ ಹಿಂಗಾಗ್ತಾವಂತ ಅದ್ರ ಸಹ ಚಾಲೆಂಜ್ ಮಾಡಿದ್ರು ನಾನು ಐದು ಹಾಯಕ್ ನಾನು ಬಾಳ್ತೀನ ಚಾಲೆಂಜ್ ಅದೇ ರೀತಿ ಮಾತಾಡ್ತಿದ ನಾವೆಲ್ಲರೂ ಅವರ ಅವ್ರು ಕಟ್ಟಿದ್ರೆ ನಾವೆಲ್ಲರೂ ಕಟ್ಟಿದ್ದೇನೆ ಸತೀಶ್ ಅಣ್ಣ ಅವ್ರು ಕಟ್ಟಿದ್ರೆ ನಾವೆಲ್ಲರೂ ಕಟ್ಟಿದ್ದೇನೆ ಅದಕ್ಕೆ ಅವ್ರು ಯಾವಾಗ ಕಟ್ಟಿರ್ತಾರಲ್ಲ ನಾವೆಲ್ಲರೂ ಕೆಟ್ಟಿದ್ದೇವೆ ಅದಕ್ಕೆ ಮುಂದರು ಎಲೆಕ್ಷನ್ದೊಳಗ ಬಹಳಷ್ಟು ಜನ ಹೇಳ್ತಾರೆ ಆದ್ರ ಜನ ಎಲ್ಲೇ ಏನು ಮಾಡ್ಲಿ ಆದ್ರ ಅವ್ರ ವಿಷಯ ಬಂದಾಗ ಒಗ್ಗಟ್ಟಾಗಿತ್ತ ಅವ್ರು ಬೆಂಬಲಿಸ್ತಾರ ಅನ್ನೋದು ಆತ್ಮವಿಶ್ವಾಸ ನನಗಾರ ಯಾ ಅವ್ರು ಮಾಡಿದಂತ ಕಾರ್ಯಗಳು ಅವ್ರ ಸ್ವಭಾವ ಎಲ್ಲರೂ ಲೈಕ್ ಮಾಡ್ತಾರೆ ಯಾರೇನು ಬೇಕಾದ್ರೆ ಬೇಕಾದ ಪಕ್ಷದವ್ರಿಗೆ ಇರಲಿಲ್ಲ ಎಲ್ಲೇ ಇರಲಿ ಆದ್ರೆ ಸತೀಶನ್ ಅವ್ರ ವಿಷಯ ಬಂದಾಗ ಎಲ್ಲರೂ ಒಗ್ಗಟ್ಟಿನಿಂದ ಅವ್ರ ಕೈ ಬೆಲೆ ಪಡಿಸಿ ಅವರನ್ನ ಬೆಂಬಲವಾಗಿ ನಿಲ್ತಾರೆ ಅದೇ ರೀತಿ ಈ ಸಲನು ಕೂಡ ಆ ಇದೇನ್ ಚುನಾವಣೆ ಇದೆ ಅಲ್ಲ ಪ್ರಿಯಂಕ ಅವ್ರು ಇರ್ತಾರ ಅದಕ್ಕ ನಾವೆಲ್ಲರೂ ಕೂಡ್ಕೊಂಡ ಈ ಬರೀ ನಾವು ಹೇಳಿ ಕೂಡ್ಕೊಂಡು ಹೋದ್ರಾಗುದಿಲ್ಲ ಮಣಿಮಣಿಗೆನು ಮಣಿಮಣಿಗೆ ನಾವು ಕಾಂಗ್ರೆಸ್ ಪಕ್ಷ ಇಂದ ಏನಾಗೈತಿ ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಲಸವಾಗಿ ಏನ್ ಅಲ್ಪಸಂಖ್ಯಾತ ಏನ್ ಮಾಡೈತಿ ದಲಿತರಿಗೆ ಏನ್ ಮಾಡೈತಿ ಹಿಂದೂ ವರ್ಗದವ್ರಿಗೆ ಏನ್ ಮಾಡೈತಿ ಬಡವ್ರಿಗೆ ಏನ್ ಮಾಡೈತಿ ಇವೆಲ್ಲಾನು ನಾವು ಕಾರ್ಯಕ್ರಮಗಳನ್ನ ಈ ಮನೆ ಮನೆಗೆ ತಿಳಿಸಿ ಹೇಳಿದಾಗ ಮಾತ್ರ ಜನರಿಗೆ ಹತ್ರದ ಆ ದೇವರಿಗೆ ಬಂದ ಕಾಂಗ್ರೆಸ್ ಪಕ್ಷ ಫೋಟಾಗ್ತಾರೋ ಆ ಕೆಲಸನ ನಾವೆಲ್ಲಾ ಡೇವರು ಕೂಡ್ಕೊಂಡ ಅದ್ಲಿ ಅಹ್ ಚಾಚು ತಪ್ಪದ ಹಾಡನ್ನು ಪ್ರತಿ ಹಳ್ಳಿಯಲ್ಲಿ ಹೋಗಿ ಪ್ರತಿ ಪ್ರತಿ ಮಣ್ಣಿನೂ ಈ ಕಾರ್ಯಕ್ರಮಗಳ ಬಗ್ಗೆ ಜನರನ್ನ ಜಾಗೃತಿ ಮಾಡೋಣ ಜೊತೆಗೆ ತಾವೆಲ್ಲರೂ ಈ ಹೆಣ್ಣು ಮಕ್ಕಳಿಗೆ ಒಂದ್ ಸ್ವಲ್ಪ ಆಧಾರ ಗಟ್ಟಿ ಗಟ್ಟ ಆಗಿದೆಪಾ ನಾವ್ ಏನಾದ್ರು ಸ್ವಲ್ಪ ಈಗ ಆರ್ಥಿಕವಾಗಿ ನಾವು ಸುಧಾರಿಸಿದೀವಿ ನಮ್ಮ ಮಕ್ಳು ಎಜುಕೇಶನ್ ಅನುಕೂಲ ಆಗೈತಿ ನಮ್ಮ ಮಕ್ಕಳು ಸ್ಕೂಲ್ ಹೊರಟಿದ್ರು ಎಜುಕೇಶನ್